ಜನವರಿ ಎರಡು ಸಾವಿರ ಇಪ್ಪತ್ತಾರು ನಿನ್ನ ಆತ್ಮವನ್ನು ಮರುಕಂಡು ಹಿಡಿಯುವ ತಿಂಗಳು. ಜನವರಿ ಆರಂಭದಲ್ಲೇ ಸೂರ್ಯನು ಮಕರ ರಾಶಿಯಲ್ಲಿ ಇರುತ್ತಾನೆ. ಇದು ನಿನ್ನ ನಾಲ್ಕನೇ ಭಾವ, ಮನೆ, ಕುಟುಂಬ ಮತ್ತು ಆಂತರಿಕ ಶಾಂತಿ. ಹಿಂದಿನ ವರ್ಷದಿಂದ ಉಳಿದ ಮನಸ್ಸಿನ ಬಿರುಕುಗಳು ಇಲ್ಲಿ ನಿಧಾನವಾಗಿ ಮುಚ್ಚಿಕೊಳ್ಳುತ್ತವೆ. ಕಳೆದ ಕೆಲವು ತಿಂಗಳುಗಳಲ್ಲಿ ಬಂದ ಮಾನಸಿಕ ಒತ್ತಡ ಅಥವಾ ಕುಟುಂಬದೊಳಗಿನ ನಿಲುಕದ ಸಮಸ್ಯೆಗಳು ಈ ತಿಂಗಳಲ್ಲಿ ಶಮನವಾಗುತ್ತವೆ. ನೀನು ನಿನ್ನ ಮನಸ್ಸಿಗೆ ಒಂದು ಹೊಸ ಶಾಂತಿ ನೀಡುತ್ತೀಯಾ. ಕೆಲಸದ ಕಡೆ ಸೂರ್ಯನ ಬಲದಿಂದ ಹೊಸ ಯೋಜನೆಗಳು ಪ್ರಾರಂಭವಾಗುತ್ತವೆ. ಉದ್ಯೋಗದಲ್ಲಿರುವವರು ಹೊಸ ತಂಡಕ್ಕೆ ಸೇರಿಕೊಳ್ಳಬಹುದು, ಬದಲಾವಣೆಯಾಗಬಹುದು, ಆದರೆ ಅದು ನಿನ್ನ ಒಳಗಿನ ಬಲದ ಪರೀಕ್ಷೆ ಮಾತ್ರ. ಜನವರಿ ಒಂದು ಸಿದ್ಧತೆಯ ತಿಂಗಳು. ಹೊಸ ವರ್ಷದ ಹೊಸ ಗುರಿಗಳನ್ನು ಸ್ಥಾಪಿಸು. ನೀನು ಅದನ್ನು ಸಾಧಿಸಲು ಈಗಲೇ ಪ್ರಾರಂಭಿಸು. ಪ್ರೀತಿಯ ವಿಷಯದಲ್ಲಿ ಚಿಕ್ಕ ಅಸಮಾಧಾನಗಳು ಇರಬಹುದು, ಆದರೆ ಶುಕ್ರನ ಕೃಪೆಯಿಂದ ಪ್ರೀತಿ ನಿನ್ನತ್ತ ಮರಳುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಹೃದಯ ಮತ್ತು ಒತ್ತಡ ಸಂಬಂಧಿತ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸು. ಫೆಬ್ರವರಿ ಎರಡು ಸಾವಿರ ಇಪ್ಪತ್ತಾರು ಪ್ರೀತಿ, ಶಕ್ತಿ ಮತ್ತು ನಂಬಿಕೆಯ ಪುನರುತ್ಥಾನ. ಈ ತಿಂಗಳಲ್ಲಿ ಶುಕ್ರನು ನಿನ್ನ ಪಂಚಮ ಸ್ಥಾನದಲ್ಲಿ ಸಂಚರಿಸುತ್ತಾನೆ. ಪ್ರೀತಿಯಲ್ಲಿ ಹೊಸ ಚೈತನ್ಯ, ಸೃಜನಶೀಲತೆಯಲ್ಲಿ ಹೊಸ ಬೆಳಕು ಮೂಡುತ್ತದೆ. ನೀನು ನಿನ್ನ ಹೃದಯದ ಮಾತು ಹೇಳುವ ಧೈರ್ಯ ಪಡೆಯುತ್ತೀಯಾ. ಹಳೆಯ ಸಂಬಂಧಗಳಲ್ಲಿ ಕ್ಷಮೆ ಮತ್ತು ಪುನರ್ಮಿಲನದ ಕಾಲ. ಉದ್ಯೋಗದಲ್ಲಿ ಹೊಸ ಒಪ್ಪಂದಗಳು ಅಥವಾ ಹೊಸ ಕಚೇರಿ ಅವಕಾಶಗಳು ಬರಬಹುದು. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಅತ್ಯಂತ ಲಾಭದಾಯಕ. ಗಮನ ಕೇಂದ್ರೀಕರಣ ಮತ್ತು ಉತ್ತೇಜನ ದೊರೆಯುತ್ತದೆ. ಹಣದ ವಿಷಯದಲ್ಲಿ ಚಿಕ್ಕ ಪ್ರಮಾಣದ ಲಾಭ ಪ್ರಾರಂಭವಾಗಬಹುದು, ಆದರೆ ದೊಡ್ಡ ಹೂಡಿಕೆಗಳು ತಡೆಹಿಡಿ. ಗುರುನ ಅಷ್ಟಮ ಸ್ಥಾನದಿಂದ ಹಣದ ವ್ಯವಹಾರ ನಿಧಾನವಾಗಿ ಚಲಿಸುತ್ತದೆ, ತಾಳ್ಮೆ ಇರಲಿ. ಮಾರ್ಚ್ ಎರಡು ಸಾವಿರ ಇಪ್ಪತ್ತಾರು ಮನಸ್ಸಿನ ಅಲೆಗಳು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ. ಈ ತಿಂಗಳಲ್ಲಿ ಚಂದ್ರನ ಪ್ರಭಾವ ಹೆಚ್ಚಾಗುತ್ತದೆ. ಮನಸ್ಸು ಕೆಲವೊಮ್ಮೆ ಗೊಂದಲದಲ್ಲಿ ಇರುತ್ತದೆ, ಆದರೆ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗುತ್ತದೆ. ಧ್ಯಾನ, ಯೋಗ, ಪಠಣ ಮತ್ತು ಮೌನ ಸಾಧನೆ ಇವು ನಿನ್ನ ಶಕ್ತಿ. ಕೇತು ನಿನ್ನ ಆಧ್ಯಾತ್ಮಿಕ ದಾರಿಯನ್ನು ಬೆಳಗಿಸುತ್ತಾನೆ. ಕೆಲಸದ ಕಡೆ ಹೊಸ ಪ್ರಾಜೆಕ್ಟ್ಗಳು ಪ್ರಾರಂಭವಾಗಬಹುದು, ಆದರೆ ಸಹೋದ್ಯೋಗಿಗಳೊಂದಿಗೆ ವಿವಾದಕ್ಕೆ ಒಳಗಾಗಬೇಡ. ನಿನ್ನ ಶಾಂತಿ ನಿನ್ನ ಶಕ್ತಿ. ಈ ತಿಂಗಳು ನಿನ್ನ ಒಳಗಿನ ಬೆಳಕು ಹುಡುಕುವ.